ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಏನು ಉಳಿದ ಅವಧಿಗೆ ಅಧ್ಯಕ್ಷರಾಗಿ ನಮ್ಮ ಆಡಳಿತ ಮಂಡಳಿಯ ಗೌರವಾನ್ವಿತ ಎಲ್ಲ ನಿರ್ದೇಶಕರು ನನ್ನನ್ನು ಈ ದಿನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎಸ್ ಸಿ ಮಧೇವಪ್ಪ ಸಾಹೇಬರು ಈ ಜಿಲ್ಲೆಯ ಪಶುಮಪ್ಪನ ರೇಷ್ಮೆ ಸಚಿವರಾದಂಥ ಕೆ ವೆಂಕಟೇಶ್ ಸಾಹೇಬರು ನಮ್ಮ ಸಾಕಾರ ದುರೀಣರಾದ ನಾನು ಈ ಸಾಕಾರ ರಂಗಕ್ಕೆ ಬರಲಿಕ್ಕೆ ಕಾರಣಕರ್ತರಾದ ಜಿ ಟಿ ದೇವೇಗೌಡರು ಹರೀಶ್ ಗೌಡ್ರು ನಮ್ಮ ಅನಿಲ್ ಚಿಕ್ಕಮಾಧು ಕೋಟೆ ತಾಲೂಕಿನ ಎಮ್ ಎಲ್ ಎ ಅವರು ನಂಜನಗೂಡು ತಾಲೂಕಿನ ದರ್ಶನ್ ಆರ್ ನಗರ ತಾಲೂಕಿನ ರವಿಶಂಕರ್ ಅವರು ಗುಂಡ್ಲಿಪೇಟೆ ತಾಲೂಕಿನ ಗಣೇಶ್ ಪ್ರಸಾದ್ರವರು ಮೈಸೂರಿನ ಚಾಮರಾಜ ಕ್ಷೇತ್ರದ ಹರೀಶ್ಗೌಡ್ರು ಎಮ್ ಎಲ್ ಸಿ ಅವರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ನಮ್ಮ ಚಾಮರಾಜ ಲೋಕಸಭಾ ಸದಸ್ಯರಾದಂಥ ಸುನಿಲ್ ಬೋಸ್ರವರ ಎಲ್ಲರ ಒಂದು ಒಮ್ಮತದ ತೀರ್ಮಾನದಂತೆ ಏನು ಹಿಂದೆ ಅಧ್ಯಕ್ಷರಾಗಿದ್ದರು ಚಲೋರಾಜು ಆ ಒಪ್ಪಂದದ ಪ್ರಕಾರ ನನಗೂ ಉಳಿದಿನ ಅವಧಿಗೆ ನಮ್ಮ ಸರ್ಕಾರದ ವತಿಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಎಲ್ಲ ಏನು ಈ ಒಕ್ಕೂಟದಲ್ಲಿ ಆರು ಬಾರಿ ಗೆದ್ದು ಅಧ್ಯಕ್ಷರಾಗಿ ಎಫ್ ನಿರ್ದೇಶಕರಾಗಿ ಈಗಲೂ ಆಡಳಿತ ಮಂಡಳಿಯ ಹಿರಿಯ ನಿರ್ದೇಶಕರಾದಂಥ ಎ ಟಿ ಸೋಮಶೇಖರ್ ಅವರು ಸಿ ಓಂ ಪ್ರಕಾಶ್ರವರು ಉಮಾಶಂಕರವರು ಪ್ರಸನ್ನರವರು ಕೆ ಜಿ ಮಹೇಶ್ರವರು ಈಗ ತಾನೇ ನಿಕಟಪೂರ್ವ ಅಧ್ಯಕ್ಷರಾದಂಥ ಚನ್ನುರಾಜ್ರವರು ಕೆ ಎಮ್ ಎಫ್ ನಿರ್ದೇಶಕರಾದಂಥ ಕೆ ಎಸ್ ಕುಮಾರ್ರವರು ಸದಾನಂದ್ರವರು ನಮ್ಮ ಪ್ರಕಾಶ್ ರವರು ಮತ್ತು ದ್ರಾಕ್ಷಾಯಿಣಿ ಬಸವರಾಜಪ್ಪನವರು ಲೀಲಾ ನಾಗರಾಜ್ರವರು ನೀಲಾಂಬಿಕೆ ಮಹೇಶ್ರವರು ರವರು ಶಿವಗಾಮಿರವರು ಚೈತ್ರ ಮಲ್ಲಿಕ ರವಿಕುಮಾರ್ರವರು ರವರು ನಾಮನಿರ್ದೇಶಕರಾದಂಥ ಗುರುಸ್ವಾಮಿರವರು ನಮ್ಮ ವೆಟನರಿ ಡಿ ಅವರು ಜೆ ಆರ್ ಸಾಹೇಬರು ಕೆ ಎಮ್ ಎಫ್ನವರು ಎಲ್ಲರ ಒಂದು ನಿರ್ದೇಶಕರ ಸಹಕಾರದಿಂದ ಇನ್ನು ಉಳಿದಿರೋ ಅವಧಿಗೆ ಈ ಒಕ್ಕೂಟವನ್ನು ಎಲ್ಲರ ಸಲಹೆ ಸಹಕಾರದಿಂದ ಹಿರಿಯರ ಸಹಕಾರದಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಒಕ್ಕೂಟವನ್ನು ಹಿಂದಿನಿಂದಲೂ ಸಹ ಅಧ್ಯಕ್ಷರಾಗಿ ಆಡಳಿತ ನಡೆಸ್ತವರು ಉತ್ತಮ ಮಟ್ಟಕ್ಕೆ ತಂದವರೆ ನಾವು ಸಹ ಅವ್ರ ಮಾರ್ಗದರ್ಶನದಲ್ಲಿ ರೈತರ ಪರವಾಗಿ ಗ್ರಾಹಕರ ಪರವಾಗಿ ಉತ್ತಮವಾದ ಒಂದು ಆಡಳಿತ ಮಂಡಳಿಯ ಸಹಕಾರದಿಂದ ಅಧಿಕಾರವನ್ನು ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರೂ ಬಂದು ಭಾಗವಹಿಸಿದ್ದಕ್ಕೆ ತಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ನಮಸ್ಕಾರವನ್ನು ಮತ್ತೊಮ್ಮೆ ನಿಮಗೆ ತಿಳಿಸ್ತೀನಿ